ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ವತಿಯಿಂದ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಸೇರಿ ಗ್ರಾಮ ಸ್ವರಾಜ್ಯಕ್ಕಾಗಿ ಗ್ರಾಮ ಪಂಚಾಯಿತಿ ಸದಸ್ಯರ ನಿರ್ಣಾಯಕ ಹೋರಾಟವನ್ನು ಅಕ್ಟೋಬರ್ ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ರಾಜ್ಯ ಸಂಚಾಲಕ ನಾಗೇಶ್ ಉಪ್ಪಾರಕನಹಳ್ಳಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯನ್ವಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಲು ಗ್ರಾಮ ಪಂಚಾಯಿತಿಗಳಿಗೆ ವಹಿಸಲಾಗುತ್ತಿದ್ದು, ಸದರಿ ಯೋಜನೆಗಳ ಅನುಷ್ಠಾನಕ್ಕೆ ಸಮರ್ಪಕ ಅನುದಾನ ಒದಗಿಸದೆ ಗ್ರಾಮ ಪಂಚಾಯಿತಿಗಳು ಸ್ವಂತ ಸಂಪನ್ಮೂಲಗಳಿಂದ ಅನುಷ್ಠಾನ ಮಾಡುವಂತೆ ಕಾಯ್ದೆ ಮೀರಿ ಆದೇಶ ನೀಡುತ್ತಿದ್ದು, ಇದರಿಂದ ಶೇಕಡ ತೊಂಬತ್ತೈದರಷ್ಟು ಗ್ರಾಮ ಪಂಚಾಯಿತಿಗಳು ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗುತ್ತಿದೆ ಎಂದರು. ಈ ಸಂಬಂಧ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಎಂಟರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಲಾಗಿದ್ದು, ಸಚಿವ ಪ್ರಿಯಾಂಕ್ ಖರ್ಗೆ ಹೋರಾಟ ಸ್ಥಳಕ್ಕೆ ಭೇಟಿ ನೀಡಿ ಬೇಡಿಕೆಗಳ ಸಂಬಂಧ ವಿಸ್ತೃತ ಚರ್ಚೆ ನಡೆಸಲು ಅದೇ ತಿಂಗಳ ಹದಿಮೂರರಂದು ವಿಕಾಸಸೌಧದ ತಮ್ಮ ಕಚೇರಿಯಲ್ಲಿ ಸಭೆ ಕರೆದು ಈಡೇರಿಸುವ ಭರವಸೆ ನೀಡಿದ್ದರು. ಈವರೆಗೆ ಯಾವುದೇ ಸಭೆಯಾಗಲಿ ಬೇಡಿಕೆ ಈಡೇರಿಸುವ ಕೆಲಸವಾಗಲಿ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಈ ಸಂಬಂಧ ಪಂಚಾಯತ್ ರಾಜ್ನ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಮನವಿ ಮಾಡಿದ್ದು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಈ ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಮಂಡ್ಯ ಗೌರವ ಅಧ್ಯಕ್ಷರಾದ ಬೇವಿನಹಳ್ಳಿ ಮಹೇಶ್, ಅಧ್ಯಕ್ಷ ಪ್ರದೀಪ್ ಸಿದ್ದೇಗೌಡ, ಉಪಾಧ್ಯಕ್ಷ ಕಾಳೇಗೌಡ, ಕಾರ್ಯದರ್ಶಿ ಕೆಂಪೇಗೌಡ ಬುದನೂರು ಇದ್ದರು. Girish, N K S T four news, Mandya.
ನಮಗೆ ಉದಾಹರಣೆ ಫಿಫ್ಟೀನ್ ಫೈನಾನ್ಸಲ್ಲಿ ಒಂದಿಷ್ಟು ಲಕ್ಷ ಅಂತ ಕೊಟ್ಟರೆ ಅದರಲ್ಲಿ ಕೆಲವು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಾಗಿಸಿದೆ, ಅದರದ್ದೇನು ತೊಂದರೆ ಇಲ್ಲ. ಆದರೆ ಬೇರೆಯವನು ಇಷ್ಟೇ ನಿರ್ದಿಷ್ಟವಾಗಿ ಇಂತಿಂಥದ್ದೇ ಕೆಲಸ ಮಾಡಬೇಕಂತ ಅಲ್ಲಿಂದ ನಿರ್ದೇಶನ ಬರುತ್ತೆ ನಮಗೆ. ಹಂಗಿದ್ಮೇಲೆ ಸ್ಥಳೀಯ ಸಂಸ್ಥೆ ಸ್ಥಳೀಯ ಸದಸ್ಯರಿಗೆ ಏನು ಅಧಿಕಾರ ಇರುತ್ತೆ? ಎಲ್ಲ ಅವರೇ ಅಧಿಕಾರಿಗಳು ಅಲ್ಲೇ ಕೂತ್ಕೊಂಡು ಅವರೇನೆ ತೀರ್ಮಾನ ಮಾಡಿರುವಾಗ ಇಲ್ಲಿ ಸ್ಥಳೀಯ ಸಂಸ್ಥೆಗಳು ಅಲ್ತಾರಲ್ಲ. ಮತ್ತು ಇಲ್ಲಿ ನಾವು ಮಾಡೋದಾದ್ರೆ ಏನಿರುತ್ತೆ, ನಮ್ಮ ವಾರ್ಡ್ಗಳಲ್ಲಿ ನಮ್ಗೇನು ಸಮಸ್ಯೆ ಇರುತ್ತೆ, ನಮ್ಗೆ ಏನೇನಕ್ಕೆ ನಾವು ಆ ಅಮೌಂಟನ್ನು ಹಾಕೋಬೇಕು, ಹಣನ ಉಪಯೋಗಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಆದರೆ ನಮ್ಗೆ ಆ ಅಧಿಕಾರ ಏನೂ ಇಲ್ಲ. ಜೊತೆಗೆ ಅದರಷ್ಟೇ ಈಗ ಹೋದ ವರ್ಷ ಏನಿತ್ತು ಈ ವರ್ಷನೂ ಅಷ್ಟೇ ನಮ್ಗೆ ಅನುದಾನ ಇರುತ್ತೆ, ನಮ್ಮ ಪಂಚಾಯತಿ ಸ್ಥಳೀಯ ಅನುದಾನ. ಅದಕ್ಕೆ ಮತ್ತೆ ಮತ್ತೆ ಏನೇನೆಲ್ಲ ಇಂಪ್ಲಿಮೆಂಟ್ ಆಗಬೇಕು ಅದೆಲ್ಲಾನು ನಮಗೆ ಹೊರಿಸ್ತಾರೆ. ಈಗ ಯಾವ್ದಾದ್ರು ಸ್ವಸಹಾಯ ಸಂಘಗಳಿಗೆ ತರಬೇತಿ ಕೊಡಬೇಕು ಅಂತ ಅಂದರೆ ಅದನ್ನೆಲ್ಲ ಆಗಲೇ ಪಿ ಡಿ ಒನ ಕರ್ಕೋತಾರೆ ಟ್ರೈನಿಂಗ್ ಅಂತ.
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಮಾವು ನಾವು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಈ ಹಿಂದೆ ನಮ್ಮ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡಿದ್ವಿ. ನಮ್ಮ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಆ ಎಲ್ಲಾ ಈಡೇರಿಕೆಗಳು ಈಡೇರದೇ ಇರೋದ್ರಿಂದ ಸೊ ಇವತ್ತು ಮತ್ತೆ ಅಂದ್ರೆ ನಾಳೆ ನಾಲ್ಕನೇ ತಾರೀಕಿಂದ ರಾಜ್ಯ ಮಟ್ಟದಲ್ಲಿ ಬೆಂಗಳೂರು ಸ್ವತಂತ್ರ ಉದ್ಯಾನವನದಲ್ಲಿ ಮತ್ತೆ ಹೋರಾಟ ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ. ಸೊ ಆ ವಿಷಯವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನೆಲ್ಲ ತಮ್ಮ ಕೈಲಿದೆ ಅಂತ ಭಾವಿಸ್ತೀನಿ. ಸೊ ಈ ಒಂದು ಹೋರಾಟಕ್ಕೆ ತಾವೆಲ್ಲ ಹೆಚ್ಚಿನ ಇದನ್ನ ಕೊಟ್ಟು, ಅಂದ್ರೆ ಪ್ರಚಾರವನ್ನ ಕೊಟ್ಟು, ಸೊ ಒಂದಷ್ಟು ಜನಕ್ಕೆ ರೀಚ್ ಆಗೋ ತರ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಆ ಏನು ಅಂತ ಹೇಳಿದ್ರೆ, ಸೊ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳೇನಿದೆ, ಅಧಿಕಾರ ಏನಿದೆ ಅದು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಆದ್ರೆ ಸದ್ಯ ದಿವಸದಲ್ಲಿ ಏನಾಗಿದೆ, ಅಧಿಕಾರಿ ವಿಕೇಂದ್ರೀಕರಣದ ಬದಲು ಸೊ ಕೇಂದ್ರೀಕೃತ ಇದು ನಡೀತಾ ಇದೆ. ಸೊ ನಮ್ಮ ಏನ್ ಆಡಳಿತ ಬಂದು ಅಧಿಕಾರಿಗಳ ಒಂದು ಇದ್ರ ಮೇಲೆ ನಡೀತಾ ಇರೋದ್ರಿಂದ ಸೊ ನಾವು ಇಷ್ಟು ಒಂದಷ್ಟು ಒಂದು ಇಪ್ಪತ್ತೆಂಟು ಬೇಡಿಕೆಗಳನ್ನ ಕಳೆದ ಆಲೇ ಒಂದು ವರ್ಷದಿಂದ ಬೇಡಿಕೆಗಳು ಹೋರಾಟ ಮಾಡ್ತಾ ಇದ್ವಿ. ಆದ್ರೆ ಯಾವುದು ಇದುವರೆಗೂ ಬಗೆಹರಿದಿಲ್ಲ. ಸೊ ಸರ್ಕಾರದವ್ರು ಏನ್ ಮಾಡ್ತಾರೆ, ಈ ಪಂಚಾಯತಿ ವ್ಯವಸ್ಥೆ ನಡೆಯುವಂತದ್ದು ವಿಕೇಂದ್ರೀಕರಣ ವ್ಯವಸ್ಥೆ ಒಳಗಡೆ ಸೊ ಜನಪ್ರತಿನಿಧಿಗಳಿಂದ ಆಯ್ಕೆಯಾದಂತ ಗ್ರಾಮ ಸರ್ಕಾರ ಆಗಿ ಕೆಲಸ ನಿರ್ವಹಿಸಬೇಕು ಅಂತ. ಆದ್ರೆ ಈಗ ನಡೀತಾ ಇರೋದು ಹೇಗಿದೆ ಅಂತ ಹೇಳಿದ್ರೆ, ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳು ಅಲ್ಲಿ ಯೋಜನೆಗಳು ರೂಪಿಸ್ತಾರೆ, ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಒತ್ತಡ ಇರ್ತಾರೆ. ಆದ್ರೆ ಅದೇನಾಗಿದೆ, ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಸೊ ಅದ್ ಕೆಲವು ಉದಾಹರಣೆ ಕಳೆದ ಬಾರಿ ಕೂಡ ನಾವ್ ಹೇಳಿದ್ವಿ. ಸೊ ಗ್ರಂಥಾಲಯಗಳನ್ನ ನಮ್ಗೆ ಏನ್ ಮಾಡಿದ್ರು, ಇಂಪ್ಲಿಮೆಂಟ್ ಮಾಡಿದ್ರು, ನಾವು ಅದಕ್ಕೆ ಸ್ಯಾಲರಿ ಕೊಡ್ಬೇಕು, ಆರ್ಥಿಕ ಹೊರೆ ಆಗುತ್ತೆ ನಮ್ಮ ಪಂಚಾಯತಿಗೆ. ಅದ್ರಾದ್ರೂ ಕಂಟ್ರೋಲಿಂಗ್ ನಮ್ಮಲ್ಲಿರಲ್ಲ. ಅದಾದ್ಮೇಲೆ ಕೂಸಿನ ಮನೆ ಅಂತ ಮಾಡಿದ್ರು. ಕೂಸಿನ ಮನೆ ಅದು ಬೇಸಿಕ್ ಆಗಿ ವರ್ಕ್ ಆಗುತ್ತಾ ಇಲ್ವಾ, ಅದು ಯಾವುದೇ ಒಂದು ಇದನ್ನ ನೋಡ್ಲಿಲ್ಲ ಅವರು. ಸೊ ಅದು ಆರ್ಥಿಕ ಹೊರೆ ಮತ್ತೆ ನಮ್ಮ ಪಂಚಾಯತಿಗೆ. ಜೊತೆಗೆ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ರು, ಅದು ಅದೇ ತರ ಆಗಿದೆ. ಸೊ ಇದೇ ತರ ಹೇಳ್ತಾ ಹೋದ್ರೆ ತುಂಬಾ ಇಶ್ಯೂಸ್ ಇದೆ. ಆದ್ರೆ ಅದೆಲ್ಲವೂ ಕೂಡ ಏನೋ ಒಂದು ಅವರ ಅವರ ಯೋಚನೆ ಬರುತ್ತೆ, ಇಂಥದ್ದು ಒಳ್ಳೇದಾಗ್ಬೋದು ಅಂತ. ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡ್ಲಿಕ್ಕಿಲ್ಲ, ನೇರ ಅವ್ರ ಆದೇಶ ಮಾಡ್ಬಿಡೋದು. ಆ ಆದೇಶ ಮಾಡಿದಾಗ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಆರ್ಥಿಕ ಆರ್ಥಿಕತೆಗೆ ಹೊರೆ ಆಗುತ್ತೆ ಅನ್ನೋದು ನೋಡಲ್ಲ ಅವರು.